ರೆಕಾರ್ಡ್ ಆಗಿರೋದು ಈ ಗಣಪತಿಗೆ. 97 ವಿಧ ಕಪ್ಪೆ ಚಿಪ್ಪುಗಳು, ಶಂಖಗಳನ್ನ ಇದರಲ್ಲಿ ಅಳವಡಿಸಿದ್ದೀನಿ ನಾನು. ಮತ್ತು ಹಾಂ ಹೌದು ಹೌದು.
87 ವಿಧದ ಕಪ್ಪೆ ಚಿಪ್ಪುಗಳು. ಹಾಂ
ಮತ್ತು ಎಲ್ಲದೂ ಸಹಜವಾದ ಕಲರು ಸರ್, ಯಾವುದನ್ನು ನಾನು ಪೇಂಟ್ ಮಾಡಿಲ್ಲ, ಎಲ್ಲ ಹಾಗೆ ನ್ಯಾಚುರಲ್ ಕಲರ್ಸ್ಗಳಿದೆಲ್ಲ, ಯಾವುದು ಪೇಂಟ್ ಮಾಡಿಲ್ಲ.
ಹಾಂ ಓಕೆ.
ಜನ ಏನು ಮಾಡಿದ್ರು, ಚಾಕ್ಲೇಟದು ಕವರ್ ಹಾಕೋದು, ಬಿಸ್ಕೆಟು ವೇಸ್ಟ್ ಹಾಕ್ಬಿಡೋದು, ಹೀಗೆಲ್ಲ ಮಾಡೋಕ್ಕೆ ಶುರು ಮಾಡಿಬಿಟ್ರು.
ಹ್ಞೂ ಹ್ಞೂ
ಓ, ನಾನು ಟೊಳ್ಬಿಟ್ಟಿದ್ದನ್ನು ಇವ್ರು ತುಂಬಿಸ್ಬಿಡ್ತಾರೆ, ಹಿಂಗೆಲ್ಲ ಹಾಕಿ ಅಂತ ಮುಚ್ಚಿಬಿಟ್ಟಿದ್ದೀನಿ.
ಓಕೆ.
ಆ ಭಾಗ ನೋಡಿ ಕಾಣಿಸ್ತಾ ಇದೆ, ಮುಚ್ಚಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಈ ಕಿವಿ ಇದೆಯಲ್ಲ ಸರ್, ಈ ಕಿವಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಆ ಥರ ಟೊಳ್ಳು.
ಎಸ್. ಹಾಂ ಹಾಂ ಹಾಂ. ಓ, ಆ ಥರ ಟೊಳ್ಳಿದೆಯಾ? ಹಾಂ, ಓಕೆ ಓಕೆ.
ಹಾಂ, ಟೊಳ್ಳು, ಫುಲ್ ಬಾಡಿ ಟೊಳ್ಳೆ ಇದೆ.
ಈ ಕಪ್ಪೆ ಚಿಪ್ಪುಗಳ ಹೆಸರೆಲ್ಲ ಗೊತ್ತಾ ಏನು ಅಂತ?
ಕೆಲವೊಂದು ಗೊತ್ತಿದೆ ಸರ್, ಕೆಲವೊಂದು ಇಲ್ಲ, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಇದೆಲ್ಲ ಫಾರಿನ್ದು ಸರ್, ನಮ್ಮ ಇಂಡಿಯಾದ್ದಲ್ಲ. ಈ ಶೈನಿಂಗ್ ಇರೋದೆಲ್ಲ ನಮ್ಮ ಇಂಡಿಯಾದ್ದಂತೂ ಅಲ್ಲ.
ಹಾಂ,
ಇಂಡಿಯಾದ್ದು ಒಂದು 20% ಸರ್ ನಮ್ಮ ಇಂಡಿಯಾದ್ದು, ನಮ್ಮ ಇಲ್ಲಿರೋದು ಕಪ್ಪೆ ಚಿಪ್ಪುಗಳು.
ಕಪ್ಪೆ ಚಿಪ್ಪುಗಳು. ಹಾಂ.
ಬಾಕಿದು 80% ಫಾರಿನ್ನವೇ. ನಮಸ್ತೆ ಸರ್.
ಸೊ ಖುಷಿ ಆಗ್ತಾ ಇದೆಯಾ?
ನಮಸ್ತೆ, ಖುಷಿ ಆಗ್ತಾಯಿದೆ ಖಂಡಿತ ಸರ್. ನಾನು ಅಷ್ಟು ವರ್ಷ, 40 ವರ್ಷ ಪಟ್ಟಿದ್ದ ಕಷ್ಟಕ್ಕೆ ಈಗೀಗ ಎಲ್ಲ ಗುರುತಿಸ್ತಾ ಇದ್ದಾರೆ, ಭಾಳ ಸಂತೋಷ ಆಗ್ತಾಯಿದೆ. ಇದರಲ್ಲಿ ಇಲ್ಲೆಲ್ಲ ಇಂಥ ಕವರ್ಗಳಲ್ಲಿ ಎಲ್ಲ ಹಿಂದೆ ಎಲ್ಲ ಮಹನೀಯರುಗಳದ್ದು, ಫ್ರೀಡಮ್ ಫೈಟರ್ದು ಇಂಥದ್ದು ಬರ್ತಾಯಿತ್ತು. ಅರೆ, ಇದು ಬಂದು ನನ್ನ ಬಗ್ಗೆ ಬಂದಿದ್ದು ಭಾಳ ಸಂತೋಷ ಆಗ್ತಾಯಿದೆ. ಒಂದು ವಿಶೇಷ ಅಂಚೆ ಲಕೋಟೆ ಆಗಿರೋದ್ರಿಂದ 25 ರೂಪಾಯಿ ದರ ಅದನ್ನು ನಿಗದಿ ಮಾಡಿದ್ದಾರೆ. ಅದರಿಂದ ನಂದನ್ನು ಆರಿಸ್ಕೊಂಡು ಮಾಡಿದಾರಲ್ಲ, ನಂಗೆ ತುಂಬಾ ಸಂತೋಷ ಇದೆ. ಹೌದು, ಗಿನ್ನಿಸ್ ರೆಕಾರ್ಡ್ಗೂ ಸೇರಿದೆ.
ಓಕೆ.
2016ರಲ್ಲಿ ಗಿನ್ನಿಸ್ ರೆಕಾರ್ಡ್ಗೂ ಸೇರಿ ಸರ್. ಮೊದಲೆಲ್ಲ ನನಗೆ ಖಂಡಿತ ಖಂಡಿತ ಸರ್, ಮೊದಲೆಲ್ಲ ನಂಗೆ ತುಂಬಾ ಬೇಜಾರಾಗ್ತಿತ್ತು, ಅಯ್ಯೋ ಇಷ್ಟು ಕಷ್ಟಪಟ್ಟು ಮಾಡಿದೆ, ಇದು ನೋಡೋರಿಲ್ವಲ್ಲ ಅಂತ.
ಶ್ರಮಕ್ಕೆ ತಕ್ಕ ಪ್ರತಿಫಲ ಇದೆಯಾ?
ಯಾವಾಗ ನಾನು ಮ್ಯೂಸಿಯಂ ಮಾಡಿದೆ, ಲಕ್ಷಾಂತರ ಜನ ನಂಗೆ ನೋಡಿ ತುಂಬ ಸಂತೋಷ ಪಟ್ಟಿದ್ದಾರೆ. ಆ ಸಂತೋಷನ ನನ್ನ ಜೊತೆ ಹಂಚ್ಕೊಳ್ಳುವಾಗಂತೂ ನನಗೂ ತುಂಬ ಸಂತೋಷ ಆಗುತ್ತೆ. ನಾನು ಅಷ್ಟು ಕಷ್ಟಪಟ್ಟು ಮಾಡಿದ್ದು ರೆಕಾರ್ಡ್ ಆಗಿರೋದು ಈ ಗಣಪತಿಗೆ.
ಓಕೆ, ಇದಕ್ಕಾ?
ಹಾಂ, ಕಾರಣ ಏನಂತಂದರೆ, ಈಗ ಅದಕ್ಕೆ ಇದಕ್ಕಿಂತ ದೊಡ್ಡದು ಇನ್ನೊಂದು ಗಣಪತಿ ಮಾಡಿದ್ದೀನಿ, ಚರ್ಚ್ ಮಾಡಿದ್ದೀನಿ, ತಾಜ್ ಮಹಲ್ ಇದೆ. ಆದರೆ ಈ ಗಣಪತಿ ಟೊಳ್ಳಿದೆ ಸರ್. ಟೊಳ್ಳಂದರೆ ಒಳಗಡೆ ಏನನ್ನೂ ಅದನ್ನು ಆಧಾರವಾಗಿ ಕೊಟ್ಕೊಂಡಿಲ್ಲ ನಾನು. ಹಾಗಾಗಿ ಇದು ವಿಶ್ವ ದಾಖಲೆಗೆ ಆಯ್ಕೆಯಾಗಿದೆ. ಇದು 850 kg ತೂಕ ಇದೆ ಸರ್.
ಹ್ಞೂ.
850 kg ತೂಕ ಇದೆ. 97 ವಿಧ ಕಪ್ಪೆ ಚಿಪ್ಪುಗಳು, ಶಂಖಗಳನ್ನ ಇದರಲ್ಲಿ ಅಳವಡಿಸಿದ್ದೀನಿ ನಾನು. ಮತ್ತು ಹಾಂ ಹೌದು ಹೌದು.
87 ವಿಧದ ಕಪ್ಪೆ ಚಿಪ್ಪುಗಳು. ಹಾಂ
ಮತ್ತು ಎಲ್ಲದೂ ಸಹಜವಾದ ಕಲರು ಸರ್, ಯಾವುದನ್ನು ನಾನು ಪೇಂಟ್ ಮಾಡಿಲ್ಲ, ಎಲ್ಲ ಹಾಗೆ ನ್ಯಾಚುರಲ್ ಕಲರ್ಸ್ಗಳಿದೆಲ್ಲ, ಯಾವುದು ಪೇಂಟ್ ಮಾಡಿಲ್ಲ ಸರ್ ನಾನು.
ಹಾಂ. ಓಕೆ ಓಕೆ. ಇದು ಮಾಡ್ಬೇಕಾದ್ರೆ
ಇಡೀ ಮ್ಯೂಸಿಯಮ್ದು ಯಾವುದನ್ನು ನಾನು ಪೇಂಟ್ ಮಾಡಿಲ್ಲ, ಎಲ್ಲ ಹಾಗಾಗಿ.
ಎಷ್ಟು ವರ್ಷ ಆಯಿತು ಮೇಡಮ್? ಎಷ್ಟು?
ಇದನ್ನು ಮಾಡಲಿಕ್ಕೆ ನಾನು ಒಂದು 5 ವರ್ಷ ಟೈಮ್ ತೊಗೊಂಡಿದ್ದೀನಿ ಸರ್.
ಹೌದಾ?
ಹ್ಞೂ, 5 ವರ್ಷ ಟೈಮ್ ತೊಗೊಂಡು.
ಅಷ್ಟು ಪೇಷನ್ಸ್ ಹೇಗೆ ಮೇಡಮ್ ನಿಮಗೆ?
ಇಲ್ಲ ಸರ್, ಒಂದು ಆಸೆ ಇತ್ತು ನನಗೆ, ಮಾಡಬೇಕು ಮಾಡಬೇಕು ಅನ್ನೋದೊಂದು ಆಸೆ. ಒಂದು ಹುಚ್ಚಿ ಥರ ಕುತ್ಕೊಂಡು ಪೂರ್ತಿ ಮುಗಿಸ್ಬೇಕು, ಅದು ನೋಡಬೇಕು ನಾನು, ಅದು ನನ್ನ ಇದು ಕಲ್ಪನೆ. ಹಾಗಾಗಿ ನಾನು ಅಷ್ಟು ಶ್ರಮಪಟ್ಟು ದಿನದಲ್ಲಿ 5 ನಿಮಿಷನೂ ವೇಸ್ಟ್ ಮಾಡ್ಕೊಳ್ದೆ ಇಡೀ ಲೈಫ್ ಪೂರ್ತಿ ಮಾಡಿದ್ದೀನಿ ಸರ್. ಕಪ್ಪೆ ಚಿಪ್ಪು ಸಂಗ್ರಹ ಅನ್ನಕ್ಕೆ ನಾವು ಎಲ್ಲ ಹೋಗಿ ಎಲ್ಲ ಬೀಚ್ಗಳಲ್ಲಿ ಆರ್ಸೋಕ್ಕಾಗಲ್ಲ. ಯಾಕೆಂದರೆ ಕೆಲವು ಬೀಚ್ಗಳಲ್ಲಿ ಬರುತ್ತೆ, ಅದೆಲ್ಲ ಒಡೆದೋಗಿರುತ್ತೆ, ಶೇಪ್ಗಳು ಹೋಗಿರುತ್ತೆ, ಎಲ್ಲ ಆಗಿರುತ್ತೆ. ಆದರೆ ಹಸಿರು ಕಲರ್ನ ನಾನು ಉಪಯೋಗಿಸಿದ್ದೀನಿ ಸರ್, ಅದನ್ನು ನೀವು ಅಲ್ಲೆಲ್ಲ ನೋಡ್ತೀರಾ. ಹಸಿರು ಕಲರ್ ಮಾತ್ರ ಅಲ್ಲಿ ಮಲ್ಪೆ ಇದು ಮಂಗಳೂರಲ್ಲಿ ಒಂದು ಬೀಚಲ್ಲಿ ಸಿಗುತ್ತದು. ಅದು ಅದನ್ನು ಯಾರು ಉಪಯೋಗಿಸ್ತಾರೆ ಅಂತಂದರೆ ಅದನ್ನು ಫುಡ್ಡಾಗಿ, ಅದರೊಳಗಡೆ ಇರೋ ಹುಳನ ಫುಡ್ಡಾಗಿ ಅಲ್ಲೆಲ್ಲ ಯೂಸ್ ಮಾಡ್ತಾರೆ. ತುಂಬ ಹೆಲ್ತಿ ಫುಡ್ಡು ಅಂದ್ಬಿಟ್ಟು ಅಲ್ಲೆಲ್ಲ ಯೂಸ್ ಮಾಡ್ತಾರೆ. ಹಾಗಾಗಿ ಅದು ಸಿಪ್ಪೆ, ಅದು ಅದಕ್ಕೆ ಅದನ್ನು ಬಿಡಿಸ್ಕೊಂಡು ಈಗ ನಾವು ಕಡಲೆಕಾಯಿ ತಿಂದ್ಬಿಟ್ಟು ಸಿಪ್ಪೆ ಬಿಸಾಕ್ತೀವಲ್ಲ, ಆ ರೀತಿ ಸಿಪ್ಪೆ ಬಿಸಾಕೋ ಥರದಲ್ಲಿ ಅದು ಗ್ರೀನು ಅಷ್ಟು ಬ್ಯೂಟಿಫುಲ್ ಆಗಿದೆ ಆ ಗ್ರೀನು. ಒಂದು ಸರಿ ನಾನು ಸುಮ್ಮನೆ ಹೋದಾಗ ಆರಿಸ್ಕೊಂಡು ಬಂದುಬಿಟ್ಟೆ. ಮತ್ತು ನನಗೇನು ಮುಗೀಲಿಲ್ಲ, ಏನೋ ಒಂದು ಅಲ್ಲಿ ನೋಡ್ತೀರಾ ನೀವು, ಬುದ್ಧ ಮಾಡಿದ್ದೀನಿ, ಅದು ಬೋಧಿ ವೃಕ್ಷ ಮಾಡಿದ್ದೀನಿ. ಆ ಬೋಧಿ ವೃಕ್ಷಕ್ಕೆ ತುಂಬ ಗ್ರೀನ್ನ ಯೂಸ್ ಮಾಡಿದ್ದೀನಿ. ಆದರೆ ನನಗೆ ಅರ್ಧಂಬರ್ಧ ಆಗಿತ್ತು, ನಿಂತೋಯ್ತು. ಅಯ್ಯೋ ಚಿಪ್ಪಿಲ್ವಲ್ಲ ಚಿಪ್ಪಿಲ್ವಲ್ಲ ಅಂತ ಮತ್ತೆ ಮಂಗಳೂರಿಗೆ ಹೋಗೋಣ, ಗೊತ್ತಲ್ವ ನಮಗೆ ಅಲ್ಲಿ ಪ್ಲೇಸು ಅಂತ ಮತ್ತೆ ಮಂಗಳೂರಿಗೆ ಹೋದೆ. ಮಂಗಳೂರಿಗೆ ಹೋದಾಗ ಅಲ್ಲಿ ಏನು ತುಂಬ ಹುಡುಕಿದ್ವಿ, ಸುಮಾರು ಉಳ್ಳಾಳ ಬೀಚು, ಸುಮಾರು ಬೀಚ್ಗಳಿದೆ ಅಲ್ಲಿ, ಅಲ್ಲೆಲ್ಲ ಹುಡುಕಿದ್ವಿ, ಎಲ್ಲೂ ನಮಗೆ ಅದು ಕಾಣಿಸ್ಲೇ ಇಲ್ಲ. ನನಗಂತೂ ತುಂಬ ನಿರಾಶೆ ಆಯಿತು, ಇದೇನು ನಾವು ಅಷ್ಟೊಂದು ಸಿಕ್ಕಿತ್ತಾಯಿತು ಹೋದ ಸರಿ ಬಂದಾಗ ಈಗಿಲ್ವಲ್ಲ ಅಂತ. ಅಲ್ಲಿ ಯಾರನ್ನೋ ಆ ಊರಿನವ್ರನ್ನೇ ಕೇಳ್ದೋ, ಯಾಕೆ ಇದು ಗ್ರೀನ್ ಕಲರ್ ಈ ಥರ ಸಿಗ್ತಾ ಇಲ್ವಲ್ಲ ಅಂತ. ಅಲ್ಲಿ ಅದನ್ನು ಇದು ಎಂಥದ್ದು ಕಲ್ಲು ಅಂತಾರೆ ಅದನ್ನು, ಚೆಪ್ಪನ್ನ. ಅಲ್ಲಿ ಅದನ್ನು ಯಾಕೆ ನೀಲಿ ಕಲ್ಲು ಅಂತಾರೆ ಸರ್ ಅಲ್ಲಿ ಅದನ್ನು. ಯಾಕೆ ಸಿಗ್ತಾ ಇಲ್ಲ ಅಂದದಕ್ಕೆ ಇದು ಸೀಸನ್, ಇದು ಅದು ಸೀಸನಲ್ಲಿ ಮಾತ್ರ ಸಿಗುತ್ತೆ, ಯಾವಾಗಲೂ ಸಿಕ್ಬಿಡಲ್ಲ. ಅದನ್ನು ಶೇಖರಣೆ ಮಾಡಿಟ್ಕೊಳ್ತಾರೆ, ಅದನ್ನು ಹೋಟ್ಲವರು ಅವರೆಲ್ಲ ನಾನ್ ವೆಜ್ ಹೋಟ್ಲುಗಳಿರುತ್ತಲ್ಲ ಅಲ್ಲಿ ಶೇಖರಣೆ ಮಾಡಿಟ್ಕೊಳ್ತಾರೆ. ಹಾಗಾಗಿ ನಾವು ಹಂಗೆ ಆ ಥರ ಸಿಗುತ್ತೆ ಎಲ್ಲ ಕಾಲದಲ್ಲೂ ಹೋಟ್ಲುಗಳಲ್ಲಿ ತಿನ್ನಕ್ಕೆ ಸಿಗುತ್ತಷ್ಟೇ. ಈ ಥರ ಬೀಚ್ಗಳಲ್ಲಿ ಬೀಳೋದು ಒಂದು ಸೀಸನಲ್ಲಿ ಮಾತ್ರ ಅಂತ ಹೇಳಿದ್ರು. ನನಗಂತೂ ಅಷ್ಟು ದುಃಖ, ಅಯ್ಯೋ ಏನು ಮಾಡೋದು ಮುಂದೇನು ಮಾಡೋದು ಅಂತ. ಆಮೇಲೆ ಯಾರೋ ಹೇಳಿದ್ರು ನಿಮ್ಗೆ ಹಂಗೆ ಬೇಕೇ ಬೇಕು ಅಂದರೆ ಯಾವ್ದು, ನಾನು ಕೇಳಿದೆ ಅದನ್ನ ಆ ಥರ ಬಿಸಾಕ್ತಾರಲ್ಲ, ಅದು ಎಲ್ಲಿ ಬಿಸಾಕಿರ್ತಾರೆ, ಹೋಟ್ಲಲ್ಲಿ ತಿಂದ್ಬಿಟ್ಟು ಬಿಸಾಕ್ತಾರಲ್ವ, ಎಲ್ಲಿ ಬಿಸಾಕ್ತಾರೆ? ಅಯ್ಯೋ ಅವ್ರು ಹಿಂದೆ ಕಸದ ರಾಶಿಲಿ ಹಾಕಿರ್ತಾರೆ ಮೇಡಮ್, ಹಾಗೆ ಅವರೇನು ಸಪ್ರೇಟಾಗಿ ಎತ್ತಿಡಲ್ಲ ಅಂದರು. ಅದಕ್ಕೆ ನಾನು ನಮ್ಮಮ್ಮನ, ಅಮ್ಮ ಬನ್ನಿ, ನಾನೇನು ರಾಧಾ ಮಲ್ಲಪ್ಪ ಅಂದರೆ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಹಂಗೆ ಅಂದ್ಕೊಂಡು ನಾನು ಆ ಹೋಟ್ಲಲ್ಲಿ ಹಿಂಭಾಗ ಕಸದ ರಾಶಿಲಿ ಹೋಗಿ ಒಂದು ಕಡ್ಡಿ ತೊಗೊಂಡು ಎಲ್ಲನೂ ಕಸಗಳೆಲ್ಲ ಮಾಂಸದ ಪೀಸ್ಗಳು ಅವೆಲ್ಲ ಮೂಳೆಗಳು ಅದನ್ನೆಲ್ಲ ಚೇಂಜ್ ಮಾಡಿ ಮಾಡಿ ನಾವು ಲಿಂಗಾಯತರು ಸರ್. ಆದರೆ ಈ ಆಸೆ ಈ ಹುಚ್ಚಿಗೆ ಅದನ್ನೆಲ್ಲ ಮರ್ತೆ ನಾನು.
ಎಲ್ಲಿದೆ ಮೇಡಮ್ ಆ ಸ್ಟ್ಯಾಚು? ಎಲ್ಲಿದೆ ಅದು ಚಿತ್ರ?
ಎಲ್ಲಿದೆ?
ಅಲ್ಲಿ ಆ ಕಡೆ ಇದೆ ಸರ್. ಅಂದರೆ ಎಲ್ಲದರಲ್ಲೂ ಗ್ರೀನ್ ಉಪಯೋಗಿಸಿದ್ದೀನಲ್ಲ ಸರ್. ನೋಡಿ ಈ ಗ್ರೀನ್ಗಳು, ಈ ಗ್ರೀನು, ಹಾಂ ಹಾಂ ಈ ಗ್ರೀನ್ಗಳು ಎಲ್ಲದರಲ್ಲೂ ಬಂದಿದೆ.
ಇದನ್ನು ಹೇಳಿದ್ದೀರಿ ನೀವು. ಓಕೆ
ಎಲ್ಲ ಪ್ರತಿಯೊಂದು ಚರ್ಚನ್ನು ಬಿಟ್ಟು ಬಾಕಿ ಎಲ್ಲ ಕಡೆನೂ ಆ ಗ್ರೀನ್ ಬಂದಿದೆ ಸರ್.
ಓಕೆ.
ಅಷ್ಟು ನ್ಯಾಚುರಲಾಗಿ ಬ್ಯೂಟಿಫುಲ್ ಆಗಿದೆ ಅದು.
ಇದರಲ್ಲಿ ಯಾವುದೇ ರೀತಿಯಾದ ಪೇಂಟು ಉಪಯೋಗಿಸಿಲ್ಲ?
ಎಲ್ಲೂ ಇಲ್ಲ ಸರ್, ಎಲ್ಲೂ ಉಪಯೋಗಿಸಿಲ್ಲ, ಹಾಗೆ ಸಿಕ್ಕಿದೆ.
ಹಾಂ. ಇದೆಲ್ಲ ಹೆಂಗೆ ನೀವು ಇದು ಮಾಡೋಕ್ಕೆ ಶುರು ಮಾಡಿದ್ರಿ ಇದನ್ನು?
ಅದೆಲ್ಲ ಚಿಪ್ಗಳನ್ನ ಪೀಸ್ ಮಾಡಿ ಮಾಡಿದ್ದೀನಿ ಸರ್.
ಹಾಂ ಹಾಂ.
ಚಿಪ್ಗಳನ್ನ ಪೀಸ್ ಮಾಡಿ ಮಾಡಿದ್ದೀನಿ.
ಓಕೆ, ಡೊಳ್ಳು ಟೈಪಲ್ಲಿ.
ನಾನು ಇಲ್ಲಿ ಬಿಟ್ಟಿದ್ದೆ ಸರ್, ಸ್ವಲ್ಪ ಎಲ್ಲರೂ ನೋಡ್ತಾರೆ ಟೊಳ್ಳು ಹೇಗೆ ಅಂತ ನೋಡ್ತಾರೆ ಅಂತ ಬಿಟ್ಟಿದ್ದೆ.
ಹಾಂ. ಹ್ಞೂ
ಜನ ಏನು ಮಾಡಿದ್ರು, ಚಾಕ್ಲೇಟದು ಕವರ್ ಹಾಕೋದು, ಬಿಸ್ಕೆಟು ವೇಸ್ಟ್ ಹಾಕ್ಬಿಡೋದು, ಹೀಗೆಲ್ಲ ಮಾಡೋಕ್ಕೆ ಶುರು ಮಾಡಿಬಿಟ್ರು.
ಹ್ಞೂ ಹ್ಞೂ. ಓಕೆ.
ಓ, ನಾನು ಟೊಳ್ಳು ಬಿಟ್ಟಿದ್ದನ್ನ ಇವ್ರು ತುಂಬಿಸ್ಬಿಡ್ತಾರೆ ಹೀಗೆಲ್ಲ ಹಾಕಿ ಅಂತ ಮುಚ್ಚಿಬಿಟ್ಟಿದ್ದೀನಿ.
ಹ್ಞೂ
ಆ ಭಾಗ ನೋಡಿ ಕಾಣಿಸ್ತಾ ಇದೆ, ಮುಚ್ಚಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಈ ಕಿವಿ ಇದೆಯಲ್ಲ ಸರ್, ಈ ಕಿವಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಆ ಥರ ಟೊಳ್ಳು.
ಎಸ್. ಹಾಂ ಹಾಂ ಹಾಂ. ಓ, ಆ ಥರ ಟೊಳ್ಳಿದ್ದ. ಹಾಂ, ಓಕೆ ಓಕೆ.
ಹಾಂ, ಟೊಳ್ಳು, ಫುಲ್ ಬಾಡಿ ಟೊಳ್ಳೆ ಇದೆ.
ಈ ಕಪ್ಪೆ ಚಿಪ್ಪುಗಳ ಹೆಸರೆಲ್ಲ ಗೊತ್ತಾ ಏನು ಅಂತ?
ಕೆಲವೊಂದು ಗೊತ್ತಿದೆ ಸರ್, ಕೆಲವೊಂದು ಇಲ್ಲ, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಇದೆಲ್ಲ ಫಾರಿನ್ದೇ ಸರ್, ನಮ್ಮ ಇಂಡಿಯಾದ್ದಲ್ಲ. ಈ ಶೈನಿಂಗ್ ಇರೋದೆಲ್ಲ ನಮ್ಮ ಇಂಡಿಯಾದ್ದಂತೂ ಅಲ್ಲ.
ಹಾಂ,
ಇಂಡಿಯಾದ್ದು ಒಂದು 20% ಸರ್ ನಮ್ಮ ಇಂಡಿಯಾದ್ದು, ನಮ್ಮ ಇಲ್ಲಿರೋದು ಕಪ್ಪೆ ಚಿಪ್ಪುಗಳು.
ಕಪ್ಪೆ ಚಿಪ್ಪುಗಳು. ಹಾಂ,
ಬಾಕಿದು 80% ಫಾರಿನ್ನವೇ,
ಅಂದರೆ ಇಲ್ಲಿರುವಂಥ ಕಪ್ಪೆ ಚಿಪ್ಪುಗಳಲ್ಲಿ 80% ಫಾರಿನ್ದೇನಾ?
ಫಾರಿನ್ದೇನೆ ಸರ್. ನಮ್ಮ ಮ್ಯೂಸಿಯಮಲ್ಲಿ ಅಲ್ಲಿ ಡೆಲ್ಲಿಲೊಂದು ಶೋರೂಮ್ ಇದೆ ಸರ್, ಕಪ್ಪೆ ಚಿಪ್ಪಿಂದೇ ಶೋರೂಮ್ ಇದೆ, ಮತ್ತು ಚೆನ್ನೈಲಿದೆ.
ಹೆಂಗೆ ತರಿಸ್ಕೋತೀರಾ ಮೇಡಮ್ ನೀವು ಅದನ್ನು? ಹಾಂ ಹಾಂ
ಎಲ್ಲ ದೇಶದ್ದು ಅಲ್ಲಿಗೆ ಬರುತ್ತೆ.
ಹಾಂ.
ಹಾಗಾಗಿ ನಾವು ಅಲ್ಲಿ ಈಗಂತೂ ಎಲ್ಲ ತುಂಬ ಪರಿಚಯ ಆಗಿರೋದ್ರಿಂದ ಯಾವುದು ಹೊಸ್ತು ಬಂದು ಫೋಟೋ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಹೋಗಾರು ತರ್ತೀನಿ, ಇಲ್ಲಾಂದರೆ ಪೋಸ್ಟ್ ಮೂಲಕನಾರು ತರಿಸ್ಕೊಳ್ತೀನಿ.
ನಿಮಗೆ ಹ್ಞೂ ಹ್ಞೂ ಹ್ಞೂ
ಚಿಕ್ಕ ವಯಸ್ಸಿನಲ್ಲಿ ನಮ್ಮಮ್ಮನ ಜೊತೆ ನದಿ ತೀರದಲ್ಲಿ ನಮ್ಮಮ್ಮ ಬಟ್ಟೆ ಒಗಿಲಿಕ್ಕೆ ಅಂತ ಹೋಗ್ತಿದ್ದಾಗ ನಾನು ಅದನ್ನು ಚಿಪ್ಪುಗಳನ್ನ ಆರಿಸೋದು ನನಗೊಂದು ಹುಚ್ಚು.
ಹ್ಞೂ
ಅದನ್ನು ಆರಿಸೋದು, ಸುಮ್ಮನೆ ಏನೋ ಜೋಡಿಸೋದು, ಅಲ್ಲೇನೂ ಗಮ್ಮಿಲ್ಲ ನಮ್ಮಲ್ಲಿ, ಏನೂ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಳ್ಳಿ ಫುಲ್ ಹಳ್ಳಿ, ಅಲ್ಲಿ ಪೂರ್ತಿ ಕುಗ್ರಾಮ ಅದು.
ಹ್ಞೂ
ಅದರಿಂದ ನನಗೇನು ನಂಗೆ ಸಿಗ್ತಾನೂ ಇರಲಿಲ್ಲ, ನನಗೆ ಅದನ್ನು ಹೇಳ್ಕೊಡೋರು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಸುಮ್ಮನೆ ಆವಾಗ ಆಸೆ ಇತ್ತು ಅಷ್ಟೇ. ಆದರೆ ನನಗೆ 7ನೇ ಕ್ಲಾಸಲ್ಲಿ ಗೌರ್ಮೆಂಟಿಂದ, ಅದು ಗೌರ್ಮೆಂಟಿಂದ ಹೇಗೆ ಅಂತಂದರೆ ನನ್ನ ಫ್ರೀಯಾಗಿ ಕರ್ಕೊಂಡೋಗಿದ್ರು ಸರ್ ಆ ಟೂರು. ಹೇಗೆ ಅಂತಂದರೆ ಅಲ್ಲಿ ತುಂಬ ಕಾಂಪಿಟೇಷನ್ಗಳಲ್ಲಿ ನಾನು ವರ್ಷ ವರ್ಷ ಬಹಳ ಬಹಳ ಸ್ಟೇಟ್ ಲೆವೆಲ್ ಗಂಟನೂ ಹೋಗಿದ್ದೀನಿ ಹಾಡೋದ್ರಲ್ಲಿ.
ಹ್ಞೂ.
ನಾನು ಭಾಳ ಜಾನಪದ ಗೀತೆಗಳನ್ನ ತುಂಬ ಹಾಡ್ತಾಯಿದ್ದೆ.
ಓಕೆ.
ಆಕಾಶವಾಣಿಯ ಆರ್ಟಿಸ್ಟ್ ಆಗಿದ್ದೆ ಸರ್ ನಾನು. ಆಗ ಆ ಥರ ಹಾಡಿ ಹಾಡಿ ತುಂಬ ಸರಿ ನಾನು ಆ ಸ್ಕೂಲ್ಗೆ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದೀನಿ ಅಂತ ಮಾಸ್ಟ್ರುಗಳೇ ನನಗೆ ಫೀಸ್ ಕಟ್ಟಿ ಅದನ್ನು ನನಗೆ ಫ್ರೀಯಾಗಿ ಪ್ರವಾಸ ಕರ್ಕೊಂಡು ಹೋಗಿದ್ದರು.
ಹಾಂ ಹಾಂ.
ಆಗ ಕನ್ಯಾಕುಮಾರಿಗೆ ಹೋಗಿದ್ದೆ.
ಹ್ಞೂ ಹ್ಞೂ.
ಆಗ ಬೀದಿ ಬದಿಲಿ ಇಷ್ಟಿಷ್ಟು ಕುಕ್ಕೆಲಿ, ಆವಾಗ ಹೀಗಿಲ್ಲ ಬಿಡಿ ಮುಂದೆ ಹಿಂದೆ, ಆಗ ಕುಕ್ಕೆಗಳಲ್ಲಿ ಪುಟ್ ಪುಟ್ ಕುಕ್ಕೆಗಳಲ್ಲಿ ಮಾರಾಟ ಮಾಡ್ತಾಯಿದ್ರು. ನನಗೆ ತುಂಬ ಖುಷಿಯಾಗಿ ಯಾರೋ ಕೊಟ್ಟಿದ್ರು, ಟೂರ್ಗೆ ಹೋಗ್ತೀಯಲ್ಲ ತಗೋ ಏನಾರು ಅಂತ, ನಮ್ಮ ಅಜ್ಜಿ ನಮ್ಮ ಚಿಕ್ಕಮ್ಮ ಅವರೆಲ್ಲ ಟೂರ್ಗೆ ಹೋಗ್ತೀರ ತಗೋ ಅಂತ. ಆ ದುಡ್ಡನ್ನು ತೆಗೆದು ತಗೊಂಡು ಚಿಪ್ಪುಗಳನ್ನ ತಗೊಂಡು ಬಂದೆ ನೋಡಿ ಸರ್.
ಓಕೆ.
ಅಲ್ಲಿಂದ ಈ ಹುಚ್ಚು ಪ್ರಾರಂಭ ಆಯಿತು.
ಶುರು ಮೇಡಮ್.
ಇದು ರೆಕಾರ್ಡ್ದು, ಅದು ಡಾಕ್ಟ್ರೇಟ್ದು.
ಇಲ್ಲಿ ಟಿಕೆಟ್ ಎಂಟ್ರೆನ್ಸ್ ಎಲ್ಲ ಹೇಗೆ ಮೇಡಮ್?
60 ರೂಪಾಯಿ ದರ ಇದೆ ಸರ್, 60 ರೂಪಾಯಿ. ಮತ್ತು ಶಾಲಾ ಮಕ್ಕಳಿಗೆ ಅರ್ಧ ಚಾರ್ಜ್ ತೊಗೊಳ್ತೀವಿ.
ಓಕೆ.
ಇದು wrightnews.